ಅದಕ್ಕೆ ನಮ್ಗೆ ಜೀವನ ನಡೀತೀರಿ ನಾ ಗರೀಬ್ ಜನರು ಎಲ್ಲ
ಏನವ್ವ ನಿನ್ನ ಹೆಸರು? ಎಷ್ಟು ವಯಸ್ಸು ನಿಂಗೆ? 23. ತಾಯಿ, ಸರ್ಕಾರದ ನಿಯಮ ಪ್ರಕಾರ ಮಗು 42 ದಿವಸದವರೆಗೂ ನೀವು 1 ರೂಪಾಯಿ ಖರ್ಚು ಮಾಡೋಂಗಿಲ್ಲ. ಪ್ರತಿಯೊಂದು ಸರ್ಕಾರನೇ ನಿಮ್ ವೆಚ್ಚ ವಹಿಸುತ್ತೆ. ನಿಮ್ಗೆ ಆಚೆ ಕಡೆ ಅವ್ರು ಬರ್ಕೊಟ್ಟಾಗ್ಲೂ ಸಹ ನೀವು ಹೋಗಿ ಫ್ರೀ ಆಗಿ ಮಾಡಿಸ್ಕೊಂಡ್ ಬರ್ಬೇಕು. ಇವ್ರು ಎಲ್ಲಿಗೆ ಬರ್ಕೊಡ್ತಾರಲ್ಲ ಅವ್ರಿಗೆ ಇವರೇ ದುಡ್ಡು ಕಳಿಸ್ಕೊಡ್ತಾರೆ. ಅದು ನಿಮ್ಗೆ ಹೇಳಿದ್ರಾ?
ಈಗ ನಮ್ಗೆ 1400 ರೂಪಾಯಿ ಬೇಕಂತ ಹೇಳ್ರಿ ನೀವು.
ನೀವು ದುಡ್ಡು ಕೊಡಿ.
ನಾವು ಕೊಡ್ಬೇಕಂತ.
ಯಾರು ಹೇಳಿದ್ರು?
ಯಾರು ಕೇಳಿದ್ರು?
ಮೇಡಮ್ ಹೇಳ್ರಿ, ನಾವು ಹೋದ್ರೆ ಈಗ ನಮ್ಮ ಅತ್ತಿಗೆ ಹಿಂಗೆ ಮಾಡ್ಸಿದ್ರ ನಾವೇ ಕೊಟ್ಟು ಮಾಡ್ಸಿದ್ರ.
ಇಲ್ಲಿ ಎಲ್ಲಿ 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 ನಮ್ಮ ಮೇಡಮ್ ಹೇಳಿದ್ರು ಏನು ಹೊರಗಿನವ್ರು 1400 ಕೇಳಿದ್ರು?
ಇಲ್ಲಿಂದ ಅಲ್ಲಿ ಹೋದ್ ಬಳಿಕ ಗೌರ್ಮೆಂಟ್ದಾಗೆ
ಯಾರು?
ಈಗ ಹೊರಗಡೆ ಹೋದ್ರೆ ನಾವೇ ದುಡ್ಡು ಕೊಡ್ಬೇಕಿಲ್ಲ.
ಮಾಡ್ಸ್ಕೊಂಡ್ರ. ಈಗ ಹೊರಗೆ ಹೋದ್ರ ನಮ್ಗೆ ಹೆಂಗ್ ದುಡ್ಡು ಬಿಡ್ತಾರೆ?
ಎಲ್ಲಿಲ್ಲಪ್ಪಿ, ಅಲ್ಲಿ ನಿಮ್ಗೆ ಈಗ ದುಡ್ಡು ಅಲ್ಲಿ ಕೇಳ್ಯಾರ, ಇಲ್ಲಿ ಕೇಳ್ಯಾರ?
ಅಲ್ಲಿ ಕೇಳ್ತಾರೆ. ಈಗ ಅಲ್ಲಿ ಹೋದ್ ಬಳಿಕ ಇಲ್ಲಿ ಕೇಳಿಲ್ರಿ, ಇಲ್ಲಿ ಕೇಳ್ಯಾರ ಅಂತ ಹೇಳತ್ತಿಲ್ಲ ನಾವು,
ಕೇಳ್ತಾರ. ನೀವ್ ಹೋಗ್ರಿ, ನಾ ಕಾಂಟ್ಯಾಕ್ಟ್ ಮಾಡ್ತೇನೆ.
ಒಂದ್ ನಿಮಿಷ ಇಲ್ಲಪ್ಪ, ನೀವು ಏನ್ ನಿಮ್ಗೆ ಒಂದಿಷ್ಟು ಸೆನ್ಸಿಟಿವಿಟಿ ಇಲ್ವಲ್ಲಪ್ಪ ನಿಮ್ಗಳಿಗೆ?
ಅಲ್ಲಿ ಕೇಳ್ಯಾರ ಅಂತ ಹೇಳ್ತೇವ್
ಆ ನೋಡಿ, ಗರೀಬ್ ಮಂದಿ ಬಂದಾಗ ನೀವು ಡಾಪ್ಲರ್ ಮಾಡಿಸ್ಕೊಂಬನ್ನಿ ಅಂತ ಹೇಳಿದಿರ ಹೊರ್ತು ಫ್ರೀ ಆಗ್ತದ, ನಾವ್ ಇಲ್ಲಿಂದ ಸರ್ಕಾರದಿಂದ ಅವ್ರಿಗೆ ರೊಕ್ಕ ಕೊಡ್ತೀವಿ, ನೀವು ಮಾಡಿಸ್ಕೊಂಡಷ್ಟೇ ಬರ್ಬೇಕಂತ ಯಾಕೆ ಹೇಳೋದಿಲ್ಲ ನೀವು?
ಇಲ್ಲ madam, we refer them to district hospital actually. ಅವ್ರು ಹೋಗಲ್ಲ ಅಂದ್ರೆ MO ಮಾಡ್ಕೊಂತ will look into it, ಮಾಡ್ಕೊಂತ
ನಾವು 1000 ಕೊಟ್ಟು ಮಾಡ್ಸಿವ್ರಿ ನಮ್ಮ ಅತ್ತಿಗೆ.
ಯಾವ ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲ್
ನಮ್ಮದೇ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಕಳಿಸ್ತೀವಿ, ನಮ್ಮ ಆಂಬುಲೆನ್ಸ್ ಅಲ್ಲೇ ಕಳಿಸ್ತೀವಿ madam.
ಅಂದ್ರೆ ನೀವು Bidar ಕಳಿಸ್ತೀರಿ,
Not for the scan, if there is any complication refer ಮಾಡಿ.
ಅದನ್ನ ನಾವು ಹೇಳ್ತಾ ಇಲ್ರಿ. ಈಗ ಡಾಪ್ಲರ್ ಹೆಣ್ಮಗಳಿಗೆ ಬರಕ್ ಕಳ್ಸಿದಿರಲ್ಲ ನೀವು, ಎಲ್ಲಿ ನೀವು ನಿಮ್ದು ಟೈ ಅಪ್ ಎಲ್ಲಾಗಿರುತ್ತೆ ಅಲ್ಲಿಗೆ ಆ ತಾಯಿನ ಕಳಿಸ್ಬೇಕು. ನೀವೇ ಹೇಳದಂಗೆ ಆ ರೊಕ್ಕ ನೀವು ಇಲ್ಲಿಂದ ಅವ್ರಿಗೆ ಕಳಿಸ್ತೀರಿ.
ಇಲ್ಲಿಂದ ಪೇಮೆಂಟ್ ಮಾಡಬೇಕು.
ನೀವು ಯಾರು ಬರೀತೀರಾ ಅವರು ಈ ಗರೀಬ್ ಹೆಣ್ಣು ಮಕ್ಕಳಿಗೆ ನೀವು ಹೇಳ್ಬೇಕು.
SR ಕ್ಯಾನುಲ
ಆಯ್ತಪ್ಪ, PHC CHC ಎಲ್ಲ ಗೈನಕಾಲಜಿಸ್ಟ್ ಇರ್ತಾರಿಲ್ವಾ ನೀವು? ಮತ್ತೆ ಯಾರಿಗೆ ಟ್ರೈನ್ ಮಾಡಿದೀರಾ?
ಈಗ
ನೀವ್ ಎಷ್ಟು ವರ್ಷ ಆಯ್ತು?
ನಾ ಬಂದ ಈಗ 2 ವರ್ಷ.
2 ವರ್ಷ ಆಯ್ತಲ್ವಾ? ಪೆರಿಫೆರಲ್ ಸೆಂಟರ್ಸ್ ಇಂದ ಹೆಣ್ಮಕ್ಳು ಎಮರ್ಜೆನ್ಸಿ ಆದ್ರೆ ಇಲ್ಲಿಗೆ ಕಳಿಸ್ತಾರೆ.
ಹಾಂ ರೀ,
ಇಲ್ಲಿಗೆ ಬರೋತನ ಹೆಮರೇಜ್ ಆಗಿರುತ್ತೆ. ಆ ಹೆಮರೇಜ್ ಕಂಟ್ರೋಲ್ ಮಾಡ್ಲಿಕ್ಕೆ ಆ ಪೆರಿಫೆರಲ್ PHC ಅಲ್ಲಿ CHC ಅಲ್ಲಿ ಯಾರು ಟ್ರೈನ್ ಮಾಡ್ತೀರಾ ನೀವು?
ಹಾಂ ರೀ. ಸ್ಟಾಫ್ ನರ್ಸ್ ಟ್ರೈನಿಂಗ್ ಆಯ್ತು ಮೇಡಮ್.
ಆಗಿದ್ಯಾ?
CH ಅದೇ ಅವರಿಗೆ ಸ್ಟಾರ್ಟಿಂಗ್ ಯಾವ ಥರ ಮ್ಯಾನೇಜ್ ಮಾಡಬೇಕು, ಆಕ್ಸಿಟೋಸಿನ್ ಅದನ್ನೆಲ್ಲ
ಏನ್ ಟ್ರೈನಿಂಗ್ ಮಾಡಿದೀರಾ? ಯಾವ ತರ ಮ್ಯಾನೇಜ್ ಮಾಡ್ಬೇಕು? ಆಮೇಲೆ ನೀವು ಡಾಕ್ಟ್ರೇ ತಾನೆ?
ಹಾಂ ರೀ ಮೇಡಮ್.
ಮತ್ತೆ ನೀವು ಟ್ರೈನಿಂಗ್ ಮಾಡೋರು ನಿಮಗೆ ಗೊತ್ತಿರ್ಬೇಕಲ್ಲ ಏನ್ ಮಾಡ್ತಾರಂತ. ಏನ್ ಮಾಡಿದ್ರಿ?
ಅದೇ ಅವರಿಗೆ ಆಕ್ಸಿಟೋಸಿನ್ ಯಾವ ಥರ ಯೂಸ್ ಮಾಡೋದು ಆಯಿತು, ಮಸಾಜ್
ಆಯ್ತಪ್ಪ, ಅದು ಆಯ್ತು ಬಿಡ್ರಿ. ಏನೇನ್ ಡ್ರಗ್ಸ್ ಕೊಡ್ತಾರ್ರಿ? ಹೆಮರೇಜ್ ಕಂಟ್ರೋಲ್ ಮಾಡ್ಲಿಕ್ಕೆ ಏನ್ ಇಮಿಡಿಯೇಟ್ಲಿ ಎಮರ್ಜೆನ್ಸಿ ಡ್ರಗ್ಸ್ ಕೊಡ್ತಾರ? ಅದ ನಂತರ ಏನ್ ಮಾಡ್ತೀರಿ?
ಆಮೇಲೆ ಅವರಿಗೆ ಮಸಾಜ್ ಮಾಡಿ ಇಮಿಡಿಯೇಟ್ಲಿ ರೆಫರ್
ಆಮೇಲೆ ಅಲ್ರಿ, ತಪ್ಪು ಮಾತಾಡ್ಲಿಕತ್ತೀರಿ. ಇನ್ನೊಂದ್ ಟ್ರೈನ್ ಮಾಡ್ಬೇಕಿತ್ತು ನೀವು. ಏನ್ ಮಾಡಿದ್ದೀರಿ? ಮಾಡಿಲ್ಲ. ಹಾಗಿದ್ರೆ ಬಕ್ರಿ ಬಲೂನ್ ಹಚ್ಚೋದಿಲ್ಲೇನ್ರಿ?
Haemorrhage control ಮಾಡ್ಲಿಕ್ಕೆ ಬಾಕ್ರಿ ಬಲೂನ್ ಹಾಕುದಿಲ್ಲ. ಅಲ್ಲಿಂದ ಆಂಬ್ಯುಲೆನ್ಸ್ ಅಲ್ಲಿ ಹೆಣ್ಣು ಮಗಳು ಇನ್ನೊಂದು ಆಸ್ಪತ್ರೆಗೆ ಬರೋತನ ಹೆಮರೇಜ್ ಆಗ್ಬಾರ್ದು ಅಂತ ಬಾಕ್ರಿ ಬಲೂನ್ ಇನ್ಸರ್ಟ್ ಮಾಡೋದಿಲ್ವಾ? ಅದು ನೀವು ಟ್ರೈನ್ ಮಾಡೋದಿಲ್ವಾ? ಹೇಳ್ಕೊಡೋದಿಲ್ವಾ ನೀವು?
ಗೈನಕಾಲಜಿಸ್ಟ್ಗೆ ಅಟ್ಟೆ ಮಾಡಿದ್ದೇನೆ ಮೇಡಮ್ ಫಸ್ಟ್. ಆಮೇಲೆ ಇವನ್
ಗೈನಕಾಲಜಿಸ್ಟ್ ಇರಲ್ವಲ್ಲ ತಮ್ಮ PHCಗಳಲ್ಲೆಲ್ಲ. ಮತ್ತೆ ಆ ಹೆಣ್ ಸ್ಟಾಫ್ ನರ್ಸಿಂಗ್ ನೀವು ಟ್ರೈನ್ ಮಾಡ್ಬೋದಲ್ವಾ, ಡ್ರಗ್ಸ್ ಜೊತೆ, ಇಂಜೆಕ್ಷನ್ಸ್ ಜೊತೆ?
ಅದೇ ಮೇಡಮ್, ಇಲ್ಲೆಲ್ಲ ಅದು ಟ್ರೈನಿಂಗ್ ಆಗಿದೆ ಅದು ಬಲೂನ್, ಬಟ್ ಅಲ್ಲಿ gynaecology.
ಮಾಡ್ಕೊಂತ we plan for that training.
ನನಗೆ ರಿಪೋರ್ಟ್ ಕೊಡ್ರಿ.
Okay madam.
ನೇ No, I'm talking about nursing officers, madam.
Gynecologist need not training to put a Bakri balloon. Yeah, then he himself doesn't know, na?
At the periphery, we should train. They are not trained, ma'am. We should train them also.
ಹಾಂ, Training ಮಾಡಿ.
Then how will you control?
We'll do.
ಮತ್ತೆ ಹೆಮರೇಜ್ ಹೆಂಗ್ ಕಂಟ್ರೋಲ್ ಮಾಡ್ತೀರಾ?
Usually, ಇಲ್ಲ, ಇದು ಅಸೆಸ್ ಮಾಡ್ತೀವಿ madam at the time of ANC, high risk we assess.
ಬರೋಷ್ಟರಲ್ಲಿ ಸತ್ತು ಹೋಗ್ತಾರೆ. ಏನ್ ಹೆಸರು ಹೇಳಿ?
ಡಾಕ್ಟರ್ ಅಶೋಕ್ ಅಶೋಕ್ ಮೈಲಾರಿ.
ಅಶೋಕ್ ಏನ?
Ashok Mailare.
Ashok Mylari.
Ashok ಅವರೇ, Ashok ಅವರೇ, ನೀವು PHC CHC ಅಲ್ಲಿ ಸ್ಟಾಫ್ ನರ್ಸ್ಗಳಿರ್ತಾರೆ, ಅವರಿಗೆ ನೀವು ಟ್ರೈನ್ ಮಾಡಬೇಕು.
ಹಾಂ, ಹೌದು.
ಯಾವುದೇ ಪೇಷಂಟು ಗರ್ಭಿಣಿ ರಕ್ತಸ್ರಾವ.